ಓಮನ ನಿಯಮವನ್ನು ತಿಳಿದುಕೊಳ್ಳಲು ಇದೊಂದು ಕಾರ್ಡ್ ಶೀಟ್ನ ಚಟುವಟಿಕೆ. ಇಲ್ಲಿ ಒಂದು ಸರಳ ವಿದ್ಯುತ್ ಮಂಡಲವನ್ನು ರಚಿಸಲಾಗಿದೆ. ಅದಕ್ಕೆ ನಾಲ್ಕು ವಿದ್ಯುತ್ ಕೋಶಗಳನ್ನು ಸಂಪರ್ಕಿಸಲಾಗಿದೆ. ಜೊತೆಗೆ ಒಂದು ರೋಧವನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಅದಕ್ಕೆ ಸಮಾಂತರವಾಗಿ ಒಂದು ವೋಲ್ಟ್ ಮೀಟರ್ನು ಕೂಡ ಸಂಪರ್ಕಿಸಲಾಗಿದೆ. ಇನ್ನೊಂದು ಸರಣಿ ಕ್ರಮದಲ್ಲಿ ಇಲ್ಲಿ ಒಂದು ಆಮೀಟರ್ನ ಕೂಡ ಸಂಪರ್ಕಿಸಲಾಗಿದೆ. ಈಗ ಮೊದಲನೇದಾಗಿ ನಾವು ಒಂದನೇ ವಿದ್ಯುತ್ ಶುಷ್ಕ ಕೋಶವನ್ನು ಸಂಪರ್ಕಿಸಿದಾಗ ಇಲ್ಲಿ ವೋಲ್ಟ್ ಮೀಟರ್ನಲ್ಲಿ ಒಂದು ಏನೋ ಒಂದು ಸೂಚ್ಯಂಕ ಇಲ್ಲಿ ತೋರಿಸ್ತಾ ಇದೆ. ಅದಕ್ಕೆ ಅನುಗುಣವಾಗಿ ಇಲ್ಲಿ ಆಮೀಟರ್ನಲ್ಲಿಯೂ ಕೂಡ ಒಂದು ಸೂಚ್ಯಂಕವನ್ನು ತೋರಿಸ್ತಾ ಇದೆ. ಇನ್ನು ಎರಡನೇ ವಿದ್ಯುತ್ ಶುಷ್ಕ ಕೋಶಕ್ಕೆ ನಾನು ಸಂಪರ್ಕಿಸಿದಾಗ ಇಲ್ಲಿ ವೋಲ್ಟ್ ಮೀಟರ್ನಲ್ಲಿ ವಿಭವಾಂತರವು ಕೂಡ ಹೆಚ್ಚಾಗೋದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಇಲ್ಲಿ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗುತ್ತದೆ. ಜೊತೆಗೆ ಮೂರನೇ ವಿದ್ಯುತ್ ಶುಷ್ಕಕ್ಕೆ ಸಂಪರ್ಕಿಸಿದಾಗ ಇಲ್ಲಿ ಮತ್ತೆ ವಿಭವಾಂತರ ಹೆಚ್ಚಳವಾಗುವುದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಜೊತೆಗೆ ಇಲ್ಲಿ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗ್ತಾ ಇದೆ. ಈಗ ಕೊನೆಯದು ನಾಲ್ಕನೇ ವಿದ್ಯುತ್ ಶುಷ್ಕ ಕೋಶಕ್ಕೆ ಸಂಪರ್ಕಿಸಿದಾಗ ಇಲ್ಲಿ ಮತ್ತೆ ವಿಭವಾಂತರ ಹೆಚ್ಚಾಗುವುದನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಅದಕ್ಕನುಗುಣವಾಗಿ ಇಲ್ಲಿ ವಿದ್ಯುತ್ ಪ್ರವಾಹವು ಕೂಡ ಹೆಚ್ಚಾಗುವುದನ್ನು ತಾವು ನೋಡ್ತಾ ಇದ್ದೀರಿ. ಒಟ್ಟಾರೆಯಾಗಿ ಒಂದು ವಿದ್ಯುತ್ ಮಂಡಲದಲ್ಲಿ ವಿಭವಾಂತರವನ್ನು ಹೆಚ್ಚಿಸಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವು ಕೂಡ ಹೆಚ್ಚ ಹೆಚ್ಚಾಗುವುದನ್ನು ಇಲ್ಲಿ ತಾವು ನೋಡಬಹುದು. ಇದು ಒಂದು ಅತ್ಯಂತ ಸರಳ ಕಾರ್ಡ್ ಶೀಟ್ನ ಚಟುವಟಿಕೆ. ಎಲ್ಲರಿಗೂ ಧನ್ಯವಾದಗಳು.